ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಮೂವತ್ತು ವರ್ಷದಿಂದ ಬಗೆಹರಿಯದ ಸಮಸ್ಯೆ ನಿವರಿಸಿದ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಜೀವ್ ಕುಮಾರ್ ಕಿರಣ್. ತಾಲೂಕಿನ ನಿರ್ಣಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ಸಂಖ್ಯೆ ಹದಿನೈದು, ಹದಿನೇಳು ಮತ್ತು ಹತ್ತೊಂಬತ್ತರಲ್ಲಿ ವಾಸಿಸುವ ಜನರು ಸುಮಾರು ಮೂವತ್ತು ವರ್ಷಗಳಿಂದ ತೀವ್ರ ತೊಂದರೆ ಅನುಭವಿಸುತ್ತಿದ್ದೆವು. ರಸ್ತೆ ಇಲ್ಲದೆ ತೆಗ್ಗುಗಳು ಸೇರಿದಂತೆ ಇತ್ಯಾದಿಗಳಿಂದ ಕೊಳಚೆ ನೀರು ಆವರಿಸಿ ಸೊಳ್ಳೆ ಕಡಿತದಿಂದ ಹಲವಾರು ರೋಗ ರುಜಿನಗಳಿಗೆ ಬಲಿಯಾಗಿ ತೊಂದರೆ ಅನುಭವಿಸುತ್ತಿದ್ದೇವೆ. ಇವಾಗ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಲಿ ಉಪಾಧ್ಯಕ್ಷರಾದ ಸಂಜೀವ್ ಕುಮಾರ್ ಕಿರಣ್ ಅವರು ನಮ್ಮ ಓಣಿಯ ಸಮಸ್ಯೆಯನ್ನ ಪರಿಗಣಿಸಿ ನಮ್ಮ ಸಮಸ್ಯೆಯನ್ನ ಹೋಗಲಾಡಿಸಿದ್ದಾರೆ ಎಂದು ವಾರ್ಡ್ನ ಮಹಿಳೆಯರು, ಹಿರಿಯರು ತಿಳಿಸಿದ್ದರು. ಈ ವಾರ್ಡ್ಗೆ ಒಂದು ಲಾರಿ ಬರುವಷ್ಟು ಅಗಲವಾದ ರಸ್ತೆ ನಿರ್ಮಿಸಿ ಕೊಟ್ಟಿದ್ದಾರೆ ಹಾಗೂ ತೆಗ್ಗುಗಳೆಲ್ಲ ಮುಚ್ಚಿಸಿದ್ದಾರೆ ಎಂದು ತುಂಬಾ ಹರ್ಷದಿಂದ ವಾರ್ಡ್ನ ಹಿರಿಯರು, ಮಹಿಳೆಯರು ಮತ್ತು ಯುವಕರು ಸಂಜೀವ್ ಕುಮಾರ್ ಕಿರಣ್ ಅವರು ಮಾಡಿರುವ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರಾ ನ್ಯೂಸ್, ಚಿಟಗುಪ್ಪ.
ಅಣ್ಣ, ಅದು ಖುಲ್ಲ ಮಾಡ್ಕೊಡೋ ಬಿಡ್ತಾನ. ಅದು ಖುಲ್ಲ ಆಗ್ಬೇಕು. ಹಾ, ಅದು ಖುಲ್ಲ.
ವೀಕ್ಷಕರೇ ನಮಸ್ಕಾರ. ಇಂದು ನಾವು ಚಿಟಗುಪ್ಪ ತಾಲೂಕಿನ ನಿರ್ಣಾ ಗ್ರಾಮದ ವಾರ್ಡ್ ಸಂಖ್ಯೆ ಹದಿನೇಳರಲ್ಲಿದ್ದೇವೆ. ಕಳೆದ ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿ ನೆಲೆಸಿರುವಂಥ ಸಾರ್ವಜನಿಕರಿಗೆ ಸ್ವಚ್ಛತೆಯ ಒಂದು ಚರಂಡಿ ಮತ್ತು ರಸ್ತೆಯ ವ್ಯವಸ್ಥೆ ಇರಲಿಲ್ಲ ಅಂಥೇಳಿ ಭಾಳಷ್ಟು ಬಾರಿ ಆರೋಪಗಳು ಕೂಡ ಕೇಳಿ ಬಂದಿದ್ವು, ವರದಿಯೂ ಕೂಡ ಆಗಿದ್ವು. ಇವಾಗ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಅವರು ಈ ಒಂದು ಸ್ವಚ್ಛತೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಈಗ ಸ್ವತಃ ಗ್ರಾಮಸ್ಥರೇ ಹೇಳ್ತಾ ಇದ್ದಾರೆ, ಅವರಿಂದ ಕೇಳೋಣ.
ಹೇಳಿಮ್ಮ, ಇದಕ್ಕಿಂತ ಮೊದಲು ಇಲ್ಲಿ ಸ್ವಲ್ಪ ಎಲ್ಲ ಗಲೀಜಿತ್ತು, ಆಮೇಲೆ ಈಗ ಈಗ ಯಾವ ರೀತಿ ಆಗಿದೆ?
ಈಗ ಚಂದ ಆಗ್ಯದ್ರಿ ಎಲ್ಲ.
ಅಲ್ಲ, ಇದು ಬಿಡ್ರಿ, ಕೈ ಬಿಡ್ರಿ.
ಮತ್ತಿಲ್ಲಿ ಚಲೋ ಮಾಡ್ಯಾರ ಸಂಜೆಪಣ್ಣವ್ರು ಬಂದು ನಮ್ಗೆ ಇಲ್ದರು. ಪೈಲೆ ಗಲೀಜು ಗಲೀಜು ಇತ್ತು ರೀ, ಇವು ನೀರು ಬಂದು ನಮ್ಮ ಕಟ್ಟಿಗೆ ಹತ್ತಿವು. ತೋಲ್ ತೋಲ್ ಗಲೀಜು ಗಲೀಜು ಆಗಿತ್ತು ರೀ. ನಮ್ಮ ಮನ್ಯಾಗ ಇರ್ಲಾಕ ಬರಲ್ದಪ್ಲೆ ನಾವು ಮನೆ ಬಿಟ್ಟೆ ಹೋಗಿದ್ದೇವೆ ರೀ. ತೋಲ್ ತೋಲ್ ಖರಾಬ್ ಆಗಿತ್ತು ಇದು ಜಾಗ.
ಎಷ್ಟು ವರ್ಷಲಿಂದ ಆ ರೀತಿ ಇತ್ತು?
ಇದು ಏನಾರ ಮೂವತ್ತು ಮ್ಯಾಲೆ ರೀ. ನಾ ಬರಲ್ಕಿಂತ ಮೊದಲ ನಮ್ಮ ಅತ್ತೆ ಮಾವರ್ಕಿಂತ ಅದಕ್ಕಿಂತ ಆಚೆಕಿನ ಹಿಡ್ದೆ ನಮ್ಮ ಅತ್ತೆಯರ್ದು ಭೀ ಒಂದು ತಲೆ ಹೋಗ್ಯದ್ರಿ ಈ ಗೊಜ್ಜಿನಾಗೆ. ಇದ್ರೊಳಗೆ ನಮ್ಮ ಮನೆಯವ್ರು ಭೀ ಮತ್ತು ಇಸ ಭೀ ಕೊಂಡ್ರಿ, ಯಾರು ಮಾಡ್ಲಕ್ಕೆ ತಯಾರಿದ್ದಿಲ್ಲ. ಸಂಜು ಅಣ್ಣವ್ರು ಬಂದು ನಮಗೆಲ್ಲ ಚಂದ ಮಾಡಿಕೊಟ್ರಿ ನೋಡಿರಿ.
ಇವಾಗ ಹೇಗೆ ಅನಿಸ್ತಾ ಇದೆ?
ಈಗೆಲ್ಲ ಚಂದ ಅದ ರೀ. ಒಂದು ಚಂದ ಲಾರಿ ಪೀರಿ ಹೋಗಪ್ಲೆ ಹಾದಿ ನಮಗೆಲ್ಲ ಚಂದ ಮಾಡಿಕೊಟ್ಟಾರ ನೋಡಿರಿ.
ಮತ್ತೇನಾದರೂ ಇಲ್ಲಿ ತಮ್ಮ ಸಮಸ್ಯೆ ಇದೆನಾ?
ಏನು ಬಿಲ್ರಿ, ಈಗೆಲ್ಲ ಚಲೋ ಅದ. ಆಯ್ತು, ಇಷ್ಟಕ್ಕೆ ಅದಿಷ್ಟು ನಮ್ಗಿಟ್ಟು ಹೋಲ ಬರ್ಲಕ್ಕೆ ಇಷ್ಟು ಬೆಡ್ ಹಾಕ್ಕೊಟ್ರು ಸಾಕು ರೀ, ಎಲ್ಲ ಚಂದ ಅದ.
ನಿಮ್ಮ ಹೆಸರು?
ರೇಣುಕ ಅದ ರೀ.
ಗಳಿಂದ ಕೇಳಬಂದಿತ್ತು ತಮ್ಮ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ ಅಂತ ಹೇಳಿ.
ಇದ್ದಿಲ್ರಿ, ಒಟ್ಟೆ ಇದ್ದಿಲ್ರಿ, ಯಾರೂ ಮಾಡಿಲ್ಲ.
ಇದ್ದಿಲ್ಲ ರೀ, ಪೈಲೆ ಇದ್ದಿಲ್ಲ. ಸಂಜಪ್ಪನವ್ರು ಬಂದು ಇದು ಮಾಡ್ಯಾರ. ಯಾರು ಹೊಸ ಮಂದಿ ಗೆದ್ದು ಭೀ ಏನು ಮಾಡಿಲ್ಲ.
ಹಾಂ, ಯಾರು ಭೀ ಮಾಡಿಲ್ರಿ.
ಈಗ ಸಂಜಪ್ಪನವ್ರು ಬಂದು ಒಂದು ಮಾಡ್ಯಾರ ನೋಡ್ರಿ.
ಸಂಜು ಅವರು ಕುರ್ನೋರ್ ಸಂಜು ಅವರೇ ಮಾಡ್ಯಾರ,
ಎಷ್ಟು ವರ್ಷಲಿಂದ?
ಇದು ಮೂವತ್ತೈದು ವರ್ಷದಿಂದ ಹಿಂದೆ ಹಿಂದೆ ಹಿಡ್ದಾರೆ ಪೂರ. ನಮ್ಮ ತಾಯಿ ತಂದೆಗೆ ತಲೆ ಹೋಯ್ತು. ಇದ್ರ ಕಾಲಾಗ ಇಸಕೊಂಡೆ ನಾವು.
ಅದನೋ ಏನೋ ನಮಗೆ ಕೂನೆ.
ಹಾಂ, ಇಲ್ಲಿ
ಮತ್ತು ಇಲ್ಲಿ ಆ ಕಡೆಯಿಂದ ಈ ಕಡೆ ಹೋಗಿದ್ದೆವು, ಯಾರು ಮಾಡಿಲ್ಲ.
ಯಾರು ಮಾಡಿಲ್ಲ. ಮತ್ತು ಪಾಪ ಅಂಥೇಳಿ ಅವರು ಅಣ್ಣೋರೇ ಮಾಡ್ಯಾರ ನೋಡ್ರಿ ನಮಗೆ.
ಸಂಜಪ್ಪನವ್ರು ಬಂದು ಸ್ವಚ್ಛ ಮಾಡ್ಯಾರ.
ಹಾಂ,
ಯಾರ್ಯಾರು ಮಾಡಿಲ್ಲ, ನಮ್ಮ ಬಿಲಕ್ಕಿಗೆ ನಿಂತೋರೆ ಯಾರು ಭೀ ಮಾಡಿಲ್ಲ. ಪಂದ್ರ ಬಿಲಕ್ಕಿಗೆ ನಿಂತೋರು ಆ ಸಂಜು ಅಣ್ಣೋರೇ ಮಾಡ್ಯಾರ್ರಿ.
ಮತ್ತು ಅವ್ರಿಗೆ ಅವ್ರ ಮತ್ತೆ ನಿಮ್ಮ ಬ್ಲಾಕ್ಲಿಂಗ್ ನಿಂತು ಗೆದ್ದಿದ್ದವ್ರಿಗೆ ಕೇಳಿಲ್ಲ ನೀವು?
ನಿಂತಿಲ್ರಿ ಅವರು. ನಾವು ಕೇಳಿದೆವು ಖರೆ ಭೀ, ಅವ್ರು ಮಾಡತ್ತಿಲ್ಲ ಇವ್ರು ಮಾಡತ್ತಿಲ್ಲ, ನಿಮ್ದು ಯಾರೋ ಏನೋ, ನಿಮ್ಮ ಗಲ್ಲಿ ನಿಮ್ಮ ಮನೆ ಒಂದೇ ಅದ, ನಿಮ್ಗೆ ಹ್ಯಾಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಹಿಂಗೆ ಅಂತೀರ್ರಿ. ಪಾಪಿಕ ನಾವು ನಮ್ಮ ಬಿಲಕ್ಕಿಗೆ ನಿಂತಿಲ್ಲ ಭೀ ಖರೆಟ್ಗೆನೆ ಪಾಪ ಅವ್ರು ಬಂದು ಎಲ್ಲ ಮಾಡಿಕೊಟ್ರು ನೋಡ್ರಿ ಚಂದ.
ಹಾಂ, ಈಗ ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ಹ್ಞೂ,
ಎಲ್ಲಿ ಬರಬರ್ ಮಾಡಕ್ಕೆ ರೀ. ನಮ್ಮ ತಾಯಿ ತಂದೆದೆಲ್ಲ ಹೋಯ್ತು, ತಲೆ ಹೋಯ್ತು ಕರೆ ಮಾಡಿಲ್ಲ ಅವ್ರು. ಈಗ ಈಗ ಸಂಜಪ್ಪನವ್ರು ಮಾಡ್ಯಾರ ನೋಡ್ರಿ.
ಹಾಂ, ಎಲ್ಲ ಸಣ್ಣ ಸಣ್ಣ ಮಕ್ಕಳಿಗೆ ಅವಾಗೆಲ್ಲ.
ಹ್ಞೂ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ಕಾಲಾಗೆಲ್ಲ ಬೀಳತ್ತೀರಿ. ನಾವೇ ಮತ್ತೊಬ್ಬ ಮನೆ ಬಿಟ್ಟು ದೂರ ಹೋಗಿದ್ದೇವೆ ರೀ ಇದ್ರ ಕಾಲಾಗ.
ಹಾಂ,
ಮತ್ತು ಹಿಂಸರಿ ಸಂಜಪ್ಪನವ್ರು ಚಂದ ಮಾಡಿದ ಮ್ಯಾಗ ತೆಳಗೆ ಬಾರ ಅಂದ್ರೆ ಬಂದೇವು ಈ ಕಡೆ ತೆಳಗೆ.
ಅಂದ್ರೆ ಇದೇ ಸಮಸ್ಯೆ ಇದ್ದಿನ ಕಡೆಯಿಂದ ನೀವು ಎಣ್ಣೆ ಕುಡ್ದಿದ್ರಿ.
ಎಣ್ಣೆ ಕೊಂಡಿದ್ದೇವೆ ರೀ ಅಸಲಿಂದೆ.
ಹಾಂ, ಏನು ಏನು ಪ್ರಾಬ್ಲಮ್ ಇತ್ತು ಅವಾಗ?
ಅದೇ ಹಾದಿದ್ದಿಲ್ಲ, ಏನಿದ್ದಿಲ್ಲ ರೀ.
ನೀರು ನೀರೆಲ್ಲ ಮನೆಗೆ ಹೋಗಿವ್ರಿ,
ನೀರು ನಿಂತು ಆಯ್ತು, ಮನೆಗೆಲ್ಲ ತನ್ನ ಸಿಡ್ಲತ್ತಿತ್ತು ರೀ.
ಹ್ಞೂ
ಎಲ್ಲ ಇದ್ದು ದಾನಿದು ಬೀಜ ಎಲ್ಲ ದಾರ ದಿಕ್ಕಾಗೋದು.
ನೀರೆಲ್ಲ ಮನೆಗೆ ಹೋಗಿವು.
ಪೂರ ನಮ್ಮ ಮನ್ಯಾಗ ಕಟ್ಟಿಗೆ ಹತ್ತೀವ್ರಿ ನೀರು ಬಂದು.
ಚಲ್ಲಿ ಹಾಕಿದ್ದೇವೆ ಆ ಕಡೆ ಪೂರ ನಮ್ಮ ಮನೆಗೆ ಹತ್ತಿ ತನ್ನ ಸಿಡಿ ದಾರ ದಿಕ್ಕಾಗಿ ಹೋಗ್ಯದ ರೀ.
ಮಂದಿನೇ ಮತ್ತು ನಮಗೆ ಹಿಂಗೆ ಹಂಗೆ
ಹ್ಞೂ
ಅಸಲಿಂದ
ಅಲತ್ತರು.
ಈಗೆಲ್ಲ ಸ್ವಚ್ಛತೆ ಆಗ್ಯದ ಈಗ?
ಎಲ್ಲ ಸ್ವಚ್ಛತೆ ಆಗ್ಯದ ರೀ. ಸಂಜೆ ಏನು ಬಿಲ್ ರೀ.
ಏನು ಪ್ರಾಬ್ಲಮ್ ಇಲ್ಲ ಈಗ? ಏನಿದೆನಾ ಹೆಂಗ?
ಸಂಜಪ್ಪನವ್ರು ಬಂದು ಚಂದ ಮಾಡ್ಯಾರ. ಹ್ಞೂ, ಈ ಕಡೆ ಹಾಕೋರಿ.
ಹಾಂ, ಹೇಳಿ.
ತೆಗ್ಗಿತ್ತು ರೀ, ತೆಗ್ಗಿದ್ರೆ ಮುಚ್ಚಿಸ್ಯಾರ ರೀ ಸಂಜೋರು. ಅದ್ರಾಗ ನಮ್ಮ ಮಕ್ಕಳು ಮರುಗಳು ಎಲ್ಲ ಅದ್ರಾಗೆ ಉಳ್ದಿದ್ದೆವು. ಚಿಕ್ಕುಡು ಅವು ಕಚ್ಚಿ ನಮಗೆ ದಾರೊಂದು ದಿಕ್ಕು ಮಾಡೀವಿ ಕ ಮಾಡ್ಯಾರ ನೋಡಿರಿ.
ಎಷ್ಟು ವರ್ಷದಿಂದ ಇತ್ತಮ್ಮ ಇದು?
ಅದು ಎಂದಿನ ಹಿಡ್ದಿತ್ತು ಏನು ರೀ, ನಮಗೆ ಕೂನ ಇಲ್ಲ ಅದು.
ಹಾಂ,
ಈಗಾರ ಚಂದ ಮಾಡ್ಯಾರ.
ಇದರಿಂದ ರೋಗಗಳೆಲ್ಲ ಬಂದಿದ್ವು.
ಹ್ಞೂ, ಬಂದಿತ್ತು ರೀ.
ಮೇಲಧಿಕಾರಿಗೆ ಆ ಪಂಚಾಯತ್ಗೆ ಹೋದವ್ರಿಗೆ ಹೇಳಿಲ್ಲ?
ಎಲ್ಲ ಹೋಗಿದ್ದೆವು ಖರೆ, ಯಾರು ಭೀ ದಾ ತಗೊಂದಿಲ್ಲ. ಈಗ ಮಾಡ್ಯಾರ ನೋಡಿರಿ ಸಂಜೋರು.
ಹಾಂ, ಸಂಜೋರು ಮಾಡ್ಯಾರ.
ಹ್ಞೂ,
ಹಾಂ, ಈಗ ಹೆಂಗೆ ಅನಿಸ್ತಾ ಇದೆ ನಿಮಗೆ ಇಲ್ಲಿ?
ಈಗ ಚಂದ ಕಾಣಿಸ್ಲತ್ತದ ರೀ ನಮಗೆ.
ಹಾಂ, ಮತ್ತೇನಾದ್ರೂ ಸಮಸ್ಯೆ ಇದೆನಾ ನಿಮ್ಮಲ್ಲಿ?
ಹ್ಞೂ, ಏನು ಇಲ್ಲ, ಸಂಡಾಸ್ ಒಂದು ಕೂಳತ್ತಾರ, ಮತ್ತೇನು ಇಲ್ಲ.
ಹಾಂ, ಶೌಚಾಲಯ ವ್ಯವಸ್ಥೆ ಇದೆ, ಯಾಕೆ ಕಟ್ಟಿಸ್ಕೊಂಡಿಲ್ಲ ಮತ್ತೆ?
ಹ್ಞೂ, ಕಟ್ಟಿಸ್ಕೊಂಡಿಲ್ಲ ಅವರೆಲ್ಲ, ಇತ್ತಿನವರೇ ಕೂಡ್ತಾರೆ.
ನೀವು ಕಟ್ಸ್ಕೊಂಡ್ರಿ ಶೌಚಾಲಯ?
ಏ ಇಲ್ಲ ಇಲ್ಲರಿ, ನಾ ಭೀ ಕಟ್ಟಿಸ್ಕೊಂಡಿಲ್ಲ, ಹಂಗೆ ಕುಂತ ಕಟ್ಟಿಸ್ಕೊತೇವೆ ರೀ ಇನ್ನು ಮುಂದೆ ನಮ್ಮ ಮಕ್ಳು ಕಟ್ತಾರೆ.
ಕಟ್ಟಿಸ್ಕೋಬೇಕಲ್ಲ. ಹಾಂ ಹಾಂ.